ಪ್ರವಾಹ ಪರಿಸ್ಥಿತಿ ಎದುರಿಸುವಲ್ಲಿ ನಿರ್ಲಕ್ಷ್ಯ ಸಲ್ಲ, ಮುಲಾಜಿಲ್ಲದೆ ಕ್ರಮ, ಶಾಸಕ ರಾಜು ಕಾಗೆ ಅಧಿಕಾರಿಗಳಿಗೆ ಎಚ್ಚರಿಕೆ. ಕಾಗವಾಡ ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಕೃಷ್ಣಾ ನದಿಯ ನೀರಿನಿಂದ ಪ್ರವಾಹ ಉಂಟಾಗಿದ್ದು, ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಜನರೊಂದಿಗೆ ಸಹಕರಿಸಿ ಕೆಲಸ ಮಾಡಬೇಕು. ಅಪ್ಪಣೆ ಇಲ್ಲದೆ ಯಾವ ಅಧಿಕಾರಿಗಳು ಕಾರ್ಯಸ್ಥಳ ಬಿಟ್ಟು ಹೋಗಬಾರದು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಮುಲಾಜಿಲ್ಲದೆ ಅವರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ರಾಜು ಕಾಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ಸೋಮವಾರ ದಿನಾಂಕ 29ರಂದು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪ್ರವಾಹ ಪರಿಸ್ಥಿತಿ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ತಾಲೂಕಿನಲ್ಲಿ ಸನ್ 2005, 2019 ಮತ್ತು 2021ರ ಪ್ರವಾಹದಂತೆ ಈ ವರ್ಷ ಆ ಪರಿಸ್ಥಿತಿ ಇಲ್ಲ. ಆದರೂ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಬೇಕು. ಕಾಳಜಿ ಕೇಂದ್ರದಲ್ಲಿ ಸಂತ್ರಸ್ತರಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ಹಾಗೂ ಗುಣಮಟ್ಟದ ಆಹಾರ ನೀಡುವಂತೆ ಸೂಚಿಸಿದರು. ಇನ್ನು ಪ್ರವಾಹಕ್ಕೆ ಒಳಗಾದ ಪ್ರದೇಶಗಳ ಜಾನುವಾರುಗಳಿಗೆ ಅಗತ್ಯ ಮೇವು ಹಾಗೂ ಚಿಕಿತ್ಸೆ ನೀಡುವಂತೆ ಪಶು ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ 16 ಕಾಳಜಿ ಕೇಂದ್ರಗಳನ್ನು ಗುರುತಿಸಲಾಗಿದೆ. ಪ್ರವಾಹ ನಿಯಂತ್ರಣದಲ್ಲಿದ್ದು, ಒಂದು ವೇಳೆ ನೀರಿನ ಮಟ್ಟದಲ್ಲಿ ಹೆಚ್ಚಳವಾದರೆ ಎಲ್ಲ ಜನರನ್ನು ಸ್ಥಳಾಂತರ ಮಾಡಲಾಗುವುದು. ಪ್ರವಾಹ ಪ್ರದೇಶದಲ್ಲಿ ಬೋಟ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಸರ್ಕಾರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ನಾಳೆ ತಾಲೂಕಿನ ಜುಗುಳ್ ಗ್ರಾಮಕ್ಕೆ ಪ್ರವಾಹ ಪರಿಸ್ಥಿತಿ ಅವಲೋಕನ ಆಗಮಿಸಲಿದ್ದಾರೆ. ಒಟ್ಟಿನಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುವಂತೆ ಸೂಚಿಸಿದರು.
ಅಲ್ಲಿ PDO ನೀ ಎಲ್ಲಿದೇವ? ನೀವು PDO ಎಲ್ಲಿದ್ದೀರಿ ನೀವು? ಹಾ? ನೀವು ಅಲ್ಲಿ ಮಾಡ್ಬೇಕು ಕೆಲಸ. ಏನಾದ್ರೆ 2 ತಿಂಗಳ 3 ತಿಂಗಳ ಇರಲ್ಲ, ಒಂದು ವರ್ಷ ಇರಲ್ಲ. ಬರಗಾಲ 1 ತಿಂಗಳ 2 ತಿಂಗಳ ಇರ್ತೈತಿ. ಈ ಅತಿವೃಷ್ಟಿ ಒಂದು 15 ದಿವಸ ಇರ್ತೈತಿ. 15 ದಿವಸ ನೀವು ಒಂದ್ ಸ್ವಲ್ಪ ಅಲರ್ಟ್ ಆಗ್ಬೇಕು, ಕೆಲಸ ಮಾಡ್ಬೇಕು. ಅದನ್ನು ಹೋಗಿ ಏನು ಅವರೆಲ್ಲ ಎಲ್ಲ PDOಗಳು, ಪಂಚಾಯತಿ ಸೆಕ್ರೆಟರಿಗಳು, ಪಂಚಾಯತಿ ಸಿಬ್ಬಂದಿಗಳು ಅಥವಾ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಎಲ್ಲಾರು 2 ದಿವಸ ಕೆಲಸ. ನಮ್ಮ ಎಷ್ಟು ನಮ್ಮಲ್ಲಿ ಅಂದ್ರೆ 6 ಹಳ್ಳಿ ಇದಾವು. ಆ ಕಡೆ ನಮ್ಮ ಅಗ್ನಿ ಕ್ಷೇತ್ರದಲ್ಲಿ 30-35 ಹಳ್ಳಿ ಬರ್ತಾವ. ಅದನ್ನೆಲ್ಲ ಅಲ್ಲಿ ಶಾಸಕರನ್ನ ನೋಡ್ಕೊಳ್ಳೋದಾರು. ನಮಗೆ ನಮ್ಮ ಪಾತ್ರ ಹೆಚ್ಚಿಗಿಲ್ಲ, ನಮಗೆ ಬರ್ಡರ್ ಹೆಚ್ಚಿಲ್ಲ. ಮತ್ತು ಆ ನಿಟ್ಟಿನಲ್ಲಿ ನಮಗೆ ಏನು 5, 6, 19, 21 ಈ ಮಟ್ಟಿಗೆ ಪ್ರವಾಹ ಬಂದಿಲ್ಲ. ಅಟ್ ಬಂತಂದ್ರೆ ಬಹಳ ಅಹಂಕಾರ ಹೇಳ್ತೈತಿ. ಬಹಳ ಎಲ್ಲಾ ಜನರು, ಎಲ್ಲಾ ಊರಿನ ಜನರನ್ನು ಹೊರಗೆ ತೆಗೆದು ಹವಾ ಗಂಜಿ ಕೇಂದ್ರ ಮೇವ ನಾವೆಲ್ಲ ಸಮರ್ಥ ಮಾಡಿದ್ವಿ. 25 ವರ್ಷಗಳ ನಾವೆಲ್ಲ ನೋಡ್ಕೊಂಡಿದ್ವಿ, ಮಾಡಿದ್ವಿ, ಎಲ್ಲಾ ಕೆಲಸ ಮಾಡಿದ್ವಿ, ಏನ್ ತೊಂದರೆ ಇಲ್ಲ. ಈಗ ಆ ಪರಿಸ್ಥಿತಿ ಇಲ್ಲ ನನಗೆ. I think ಈಗ ಮ್ಯಾಗಲ್ಲಿ ಮಳೆ ಕಡಿಮೆ ಆಗಿದೆ, ಸ್ವಲ್ಪ ನೀರು ರಿಲೀಸ್ ಇದೆ ಅಂತ ನೀರಿಲ್ಲ ಅಂದ್ರೆ ಈ ಸಮಸ್ಯೆ ಎಲ್ಲ ಬರಲ್ಲ ನಮಗೆ.
ಎಲ್ಲಿ ಗಂಜಿ ಕೇಂದ್ರದ ಅವಶ್ಯಕತೆ ಐತಿ, ಎಲ್ಲಿ ನಮಗೆ ಬೇಡಿಕೆಗಳಿದಾವು ಅಲ್ಲಿ ಗಂಜಿ ಕೇಂದ್ರವನ್ನು ತರೋಣ. ಎಲ್ಲಿ ಜಾನುವಾರುಗಳನ್ನು ಶಿಫ್ಟ್ ಮಾಡಬೇಕಾಗೈತಿ. ಫಾರ್ ಎಕ್ಸಾಂಪಲ್ ಕೃಷ್ಣ ಕಿತ್ತೂರು. ಕೃಷ್ಣ ಕಿತ್ತೂರ್ದಾಗ ಏನಾಗಿತ್ತಪ್ಪ ಅಂದ್ರೆ ಊರಲ್ಲಿ 25% ಜನ ಇದ್ರೆ ತೋರ್ಪಟ್ಟ್ಯಾಂಗ 75% ಜನ ಇದಾರೆ ರವಿ. ಆಮೇಲೆ ಅವ್ರನ್ನೆಲ್ಲ ಬಂದಿದ್ದಾರೆ ಈ ಊರಾಗ ಪಾಪ ಅವರೆಲ್ಲ ತಾಪಟ್ಟಿಗೆ ಅದಾರು, ದನಗಳು ತಗೊಂಡಿದ್ದಾರು, ಅವ್ರ ಮನ್ಯಾಗ ಕುಟುಂಬ ಹೆಣ್ಮಕ್ಳೆಲ್ಲ ಬೀಗರ ಮನೆಗೆ ಅದು ಕಳಿಸಿದ್ದಾರೆ. ಅಲ್ಲಿ ನಾವು ಗಂಜಿ ಕೇಂದ್ರ, ಊಟದ ವ್ಯವಸ್ಥೆ ಮತ್ತು ಪ್ರಸಂಗ ಬಂದ್ರೆ ಮೇವನ್ನ ಮೇವಿಂದು ನೀವು ಎಲ್ಲಿ ಸಿಗ್ತೈತಿ, ಏನ್ ಸಿಗ್ತೈತಿ, ನಮ್ಮದೇನ್ ದುಡ್ಡು ಕೊಡೋದು ತಗೊಳ್ಳೋದು ಹೆಂಗ್ ಟ್ರಿಪ್ ಎಲ್ಲ ಒಂದು ರಾಶಿ ನೀವು ತಹಸೀಲ್ದಾರ್ ಅವರು ಚರ್ಚೆ ಮಾಡಿ.
ಕೆಲಸ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರೇ ಏನೇ ಇತ್ತು ಅಂದ್ರೆ ಕೂಡ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಬೇಕು.
ರಜಾ ತೆಗೆದು ಹಾಕ್ತಿ
ಯಾರು ಕೂಡ ರಜೆ ಕೂಡ ಹೇಳ್ತಾ ಇದ್ದೀನಿ ಸರ್, ಯಾರು ಕೂಡ.
ಯಾರೇ ಮಾಡ್ರಿ, ಯಾರೋ ಮಿಸ್ಟೇಕ್ ಆಯ್ತಂದ್ರೆ ಇಮಿಡಿಯೇಟ್ ನಾವು ಸಸ್ಪೆನ್ಷನ್ ಆರ್ಡರ್ ಬರ್ತೀವಿ. ಯಾರು ಹೇಳ್ತಾನೆ ಈಗ ನಾ ಎಲ್ಲರಿಗೂ ಹಂಗೆ ಯಾಕೆ ಮಾಡಿದೆ ಹಿಂಗೆ ಯಾಕೆ ಮಾಡಿದ್ರೆ ಆ ಕಡೆ ಬರಕ್ ಹೋಗ್ಬೇಡ. ಏನ್ ನಿಮ್ಗೆ ನಾವು ಹೆಣ್ಮ್ಯಾಗ ನಾವು ಅನ್ನೋ ಚೀಲ ಚೀಲ ಹೊಸಕರು ಹೊತ್ಕೊಂಡು ಹೆಂಗ್ ಇರೋದು ಅದರಲ್ಲಿ ಸಂಪರ್ಕ ಮಾಡ್ಬೇಕು. ಏನ್ ದುಡ್ಡು ಬೇಕು, ಏನ್ ಅಲ್ಲಿ ರೇಷನ್ ಬೇಕು, ಏನ್ ಊಟದ, ಏನ್ ಅಲ್ಲಿ ವಾಟರ್ ಪ್ರಾಬ್ಲಮ್ ಬಂತಂದ್ರ ವಾಟರ್ ಹೆಂಗ್ ಸಪ್ಲೈ ಮಾಡೋದು ನಾವು ಈಗ ಅದನ್ನ ಇವು ಎಮರ್ಜೆನ್ಸಿ ಬಂತಂದ್ರ ಗಂಜಿ ಕೇಂದ್ರದ ಟ್ಯಾಂಕರ್ ಬಿ ಕುಡಿಯೋಕ್ಕೂ ಆಗ್ಲಿ ಮತ್ತೆ ಅಡಿಗೆಗೆ ಆಗ್ಲಿ. ಅದನ್ನ ಶಿರ್ಗು ಪ್ಲಾಂಟ್ ವಾಟರ್ ಪ್ಲಾಂಟ್ ಐತಿ ಅದು. ಎಲ್ಲ ಅಲ್ಲೇ ಟ್ಯಾಂಕರ್ಲೆ ಕುಡಿಲಾಕ ಆಗ್ಲಿ, ಕುಡ್ಲಾಕ ಬಿ ಬಿಸಿದ್ ಮಾಡಿ ಕೊಟ್ರೆ ಭಾಳ ಚಲೋ. ಗರಂ ಮಾಡಿ ಕುಡ್ದ ಜನ ಕುಡಿಲಾಕ, ಯಾಕಂದ್ರೆ ವಯಸ್ಕರು ಇರ್ತಾರೆ ಕೆಲವು ಮಂದಿ.
RWS ಎಂತ ಆರೋ ಪ್ಲಾಂಟ್ ಬಂದ್ರೆ ಸರ್, ಎಷ್ಟು ಮಾಡಿ ನಮ್ಗೆ ಹೆಲ್ಪ್ ಆಗ್ತದೆ.
ಕಾಗವಾಡದಲ್ಲಿ ಕರೆದಿದ್ದೀವಿ. ಎಲ್ಲ ಸರ್ಕಾರದ ಎಲ್ಲಿ ಇಫೆಕ್ಟೆಡ್ ಹಳ್ಳಿಗಳು ಯಾವ್ಯಾವ ಊರಿಗೆ ನೀರುಗಳು ಬಂದಿದಾವು, ಯಾವ ಊರಲ್ಲಿ ನೀರುಗಳ ಊರದ ಮಧ್ಯದಲ್ಲಿ ಬಂದಿದಾವು, ಎಷ್ಟು ಜನರು ಶಿಫ್ಟಿಂಗ್ ಮಾಡ್ಬೇಕಾಗೈತಿ, ಎಷ್ಟು ಜಾನುವಾರುಗಳನ್ನ ಶಿಫ್ಟಿಂಗ್ ಮಾಡಬೇಕು, ಎಲ್ಲಿ ಗಂಜಿ ಕೇಂದ್ರಗಳನ್ನ ತೆಗಿಬೇಕು, ಎಲ್ಲೆಲ್ಲಿ ರೋಡ್ಗಳನ್ನ ಅಪ್ಗ್ರೇಡ್ ಮಾಡಬೇಕು, ಕರೆಂಟದ ವ್ಯವಸ್ಥೆ ಯಾವ್ಯಾವ ಊರಿಗೆ ಅಲ್ಲಿ ತೆಗಿಬಾರ್ದು ಅನ್ನೋದು ನೋಡಬೇಕು. ಎಲ್ಲವನ್ನ ಚರ್ಚೆ ಮಾಡಿ ಎಲ್ಲ ಅಧಿಕಾರಿಗಳು ನಾವು ಯಾವ ಸರ್ಕಾರ ಇವತ್ತು ಎಲ್ಲ ನಿಟ್ಟಿನಲ್ಲಿ ನಾವೆಲ್ಲ ಸಿದ್ಧರಿದ್ದೀವಿ. ಏನು ಜನರಿಗೆ ತೊಂದರೆ ಆಗಬಾರ್ದು, ಯಾವ ಜೀವ ಹಾನಿ ಆಗಬಾರ್ದು, ಅದು ಪ್ರಾಣಿಗಳಿರಲಿ ಪಶು ಪಕ್ಷಿಗಳಿರಲಿ ಯಾರಿಗೂ ತೊಂದರೆ ಆಗಬಾರ್ದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನ ಎಲ್ಲ ಅಧಿಕಾರಿಗಳು ವಹಿಸಿದೀವಿ. ನಾನು ಇಲ್ಲಿ ಅಸೆಂಬ್ಲಿ ಮುಗಿಸಿ ನಾವು ಇಲ್ಲಿದ್ದೀವಿ. ಇವತ್ತು ನಾಳೆ ನಮ್ಮ ಕಂದಾಯ ಮಂತ್ರಿಗಳು ಸಹಿತ ಇಲ್ಲಿ ವೀಕ್ಷಣೆ ಬರ್ತಾ ಇದ್ದಾರೆ. ಸರ್ಕಾರ ಮತ್ತು ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಎಲ್ಲ ಎಫೆಕ್ಟೆಡ್, ಫ್ಲಡ್ ಎಫೆಕ್ಟೆಡ್ ಏರಿಯಾದಲ್ಲಿ ಏನು ಕ್ರಮಗಳು ತಗೋಬೇಕಾಗೈತಿ ಅದೆಲ್ಲ ಕ್ರಮಗಳನ್ನು ತಗೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಇದುವರೆಗೆ ಅಂಥದ್ದು ಯಾವ ಒಂದು ಘಟನೆ ಆಗಿಲ್ಲ, ಮುಂದೂ ಆಗಬಾರ್ದು ಅನ್ನುವಂಥದ್ದು ಸಂಪೂರ್ಣವಾಗಿ ಜವಾಬ್ದಾರಿಯನ್ನ ತಗೊಂಡು ಕೆಲಸ ಮಾಡ್ತಾರೆ.
ಈ ವೇಳೆ ನೋಡಲ್ ಅಧಿಕಾರಿ HD Kolekar, tahsildar Rajesh Burli, taluka panchayat AEO Iranna Vali, CDPO Sanjay Kumar Sadalgi, BEO MR Munji, PSI MB Biradar, Jayanand Hiremath ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.